ನಮಸ್ಕಾರ, ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬಂದೀನಿ. ಇದು ಸ್ನ್ಯಾಕ್ಸು ಬಜ್ಜಿ ಮಾಡೋದು ತೋರಿಸ್ತೀನಿ. ಇದು ಶಾವಿ ಪಲ್ಯದಿಂದ ಬಜ್ಜಿ ಮಾಡೋದು ತೋರಿಸ್ತೀನಿ. ಒಂದೊಂದು ಕಡೆ ಕೆಸುವಿನ ಸೊಪ್ಪು ಅಂತಾರೆ, ನಾವು ಉತ್ತರ ಕರ್ನಾಟಕದ ಕಡೆ ಶಾವಿ ಪಲ್ಯ ಅಂತೀವಿ. ಈ ಶಾವಿ ಪಲ್ಯ ಹಾಕಿ ಬಜ್ಜಿ ಮಾಡೋದು ತೋರಿಸ್ತೀನಿ. ಇದು ಆಯುರ್ವೇದಿಕ್ ಪ್ರಕಾರ ಶಾವಿ ಪಲ್ಯ ಕಿಡ್ನಿಲಿ ಸ್ಟೋನ್ ಇರೋರಿಗೆಲ್ಲ ಕರಗುತ್ತೆ ಇದು ತಿನ್ನೋದ್ರಿಂದ ಅಂತಾರೆ. ಅದರಿಂದ ಮುದ್ದೆ ಪಲ್ಯ ಎಲ್ಲ ಏನೇನೋ ಕೆಲವೊಂದು ಐಟಮ್ಗಳು ಮಾಡ್ತಾರೆ. ನಾನು ಬಜ್ಜಿ ಮಾಡೋದು ತೋರಿಸ್ತೀನಿ, ಬರ್ರಿ. ಮೊದಲಿಗೆ Shridevi Recipes VNYTಗೆ ಎಲ್ರಿಗೂ ಸ್ವಾಗತ. ಬೇಕಾದ ಸಾಮಗ್ರಿಗಳು: ಶಾವಿ ಪಲ್ಯ, ಕಡಲೆ ಹಿಟ್ಟು, ಇದು ಅಕ್ಕಿ ಹಿಟ್ಟು 1-2 ಸ್ಪೂನು, ಎಣ್ಣೆ. ಶಾವಿ ಪಲ್ಯ ಕಟ್ ಮಾಡಿ ಇಟ್ಕೊಂಡಿರೋದು ಬಿಡಿಸಿಬಿಟ್ಟು ಮುಂದೆ ತೋರಿಸಿದ್ದೀನಿ, ಸ್ಕಿಪ್ ಮಾಡಿದೆ ನೋಡಿರಿ. ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು, ಓಂಕಾಳು, ಜೀರಿಗೆ, ಉಪ್ಪು, ಸೋಡಾ. ಇದು ಮಾಡೋ ವಿಧಾನ ಕೆಸುವಿನ ಸೊಪ್ಪು ಅಂತೀರ, ನಾವು ಶಾವಿ ಪಲ್ಯ ಅಂತೀವಿ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ಉಸುಗು ಅದು ಇರ್ತದೆ, ಕ್ಲೀನಾಗಿ ತೊಳೆದು ಈ ಥರ ಬಿಡಿಸ್ಕೋಬೇಕಿದು. ಆ ಕಡ್ಡಿ ಹಾಕ್ಬಾರ್ದು, ಕಡ್ಡಿ ಹಾಕಿದರೆ ಬಾಯಲ್ಲಿ ಕಡ್ತ ಬಂದಂಗೆ ಆಗುತ್ತೆ. ಕಡ್ಡಿ ಹಾಕ್ಬಾರ್ದು, ಕಡ್ಡಿ ತೆಗಿಬೇಕು. ಯಾವುದೇ ಮಾಡಲಿ ಇದರಿಂದ ಕಡ್ಡಿ ತೆಗೆದು ಮಾಡಬೇಕು. ಇವಾಗ ಬಿಡಿಸಿ ಎಲ್ಲ ಇಟ್ಕೊಂಡಿದ್ದೀನಿ. ಮಾಡೋ ವಿಧಾನ, ಒಂದು ಬೌಲ್ ತಗೊಂಡು ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಕಟ್ ಮಾಡಿ ಇಟ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕಿ ಇವಾಗ ಶಾವಿ ಪಲ್ಯ ಏನು ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ವಿ ಅದನ್ನು ಹಾಕಿ ಇದನ್ನು ಒಂದು ಚಮಚದಿಂದ ನೀಟಾಗಿ ಎಲ್ಲ ಕಲಿಸ್ಕೋಬೇಕು. ಇದು ಕಲಸಿದ ಮೇಲೆ ಇವಾಗ ಕಡಲೆ ಹಿಟ್ಟು ಹಾಕ್ಬಿಡೋಣ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬಜ್ಜಿ ಮಾಡ್ಬೋದು, ಎಲ್ಲ ಥರ ಮಾಡಿ ಊಟ ಮಾಡಬೇಕು. ಯಾವಾಗಾದರೂ ಊಟ ಮಾಡ್ತಾಯಿರ್ಬೇಕು. ಕಡಲೆ ಹಿಟ್ಟು ಹಾಕಿದ್ದೀನಿ, 1-2 ಚಮಚ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಓಂಕಾಳು, ಅಜ್ವಾನ್ ಅಂತೀವಿ ನಾವು, ಜೀರಿಗೆ, ಸ್ವಲ್ಪ ಸೋಡಾ, ಸ್ವಲ್ಪ ಉಪ್ಪು ಹಾಕಿ ಅದನ್ನು ಒಂದು ಚಮಚ ತೊಗೊಂಡು ಎಲ್ಲ ಚಲೋತ್ನಾಗ ಕಲಿಸ್ಬೇಕು. ಇದೆಲ್ಲ ಕಲಸಿದ ಮೇಲೆ ನೀಟಾಗಿ ಇನ್ನೊಂದು ಸ್ವಲ್ಪ ಈ ಥರ ಅದು ನೀರು ಬಿಟ್ಕೊಂತಿರ್ತೈತೆ, ಉಳ್ಳಾಗಡ್ಡೆ ಹಾಕಿದ್ದೀವಲ್ಲ ಅದಕ್ಕೆ ಎಲ್ಲ ಫಸ್ಟ್ ಕಲಸಿ ಆಮೇಲೆ ನೀರು ಸ್ವಲ್ಪ ಸ್ವಲ್ಪ ನೋಡಿ ಹಾಕಬೇಕು. ಈ ಥರ ಕೈಯಿಂದ ಚಲೋ ಕಲಸಿ, ಕೊತ್ತಂಬರಿ ಸೊಪ್ಪು ಒಂದು ಹಾಕಿರಲಿಲ್ಲ, ಕೊತ್ತಂಬರಿ ಸೊಪ್ಪು ಹಾಕಿ ಆ ಚಮಚದಿಂದ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಗ್ಯಾಸ್ ಆನ್ ಮಾಡ್ಕೊಂಡು ಆ ಕಡೆ ಎಣ್ಣೆ ಬಿಸಿ ಮಾಡೋಕೆ ಇಡಬೇಕು. ಅಷ್ಟೊತ್ತಿಗೆ ಇದು 1-2 ನಿಮಿಷ ಆಗುತ್ತಲ್ಲ. ಗ್ಯಾಸ್ ಆನ್ ಮಾಡಿ ನೋಡಿ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾಗಲಿ. ಈ ಎಣ್ಣೆ ಇವಾಗ ಇನ್ನೇನು ಬಿಸಿಯಾಗಿದೆ ಅನ್ನಿಸ್ತಾ ಇದೆ ನೋಡಿ, ಹೊಗೆ ಎಲ್ಲ ಬರ್ತಾಯಿದೆ, ಬಿಸಿಯಾಗಿದೆ. ಇವಾಗ ಬಜ್ಜಿ ಬಿಟ್ಬಿಡೋಣ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಸ್ವಲ್ಪ ಗುಂಡು ಗುಂಡಕ್ಕೆ ಬಿಡ್ರಿ, ಅಂದರೆ ಚಲೋ ಬರ್ತಾವೆ ಇವು. ಗುಂಡು ಗುಂಡಿದ್ರೆ ತುಂಬ ಟೇಸ್ಟಿಯಾಗಿರ್ತಾವೆ ತಿನ್ನೋಕೆ.
ಸಾಯಂಕಾಲ ಟೈಮು ಸ್ನ್ಯಾಕ್ಸ್ಗೂ ಉಪಯೋಗಿಸ್ಕೋಬೋದು. ನೋಡಿರಿ, ಇವಾಗ ತಿರುಗಿಸ್ಬಿಡೋಣ. ಆಯಿತು, ಬಜ್ಜಿ ರೆಡಿ ಆಯಿತು. ಈ ಥರ ಇವಾಗ ತೆಗೆದು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಬಿಸಿ ಬಿಸಿ ಶಾವಿ ಪಲ್ಯದ ಬಜ್ಜಿ ರೆಡಿ ಆಯಿತು.
ಅಯ್ಯ, ಹಂಗೆ ಮಾಡಬೇಡ, ಕಟ್ ಮಾಡಕ್ಕೆ ಬರಲ್ಲ.
ಇನ್ನೊಂದು ಬ್ಯಾಚ್ ಹಾಕ್ತೀನಿ. ಈ ಶಾವಿ ಪಲ್ಯದಿಂದ ಎಷ್ಟೊಂದು ಐಟಮ್ಗಳು ಮಾಡ್ಬೋದು. ನಾ ಮತ್ತೆ ಸಿಕ್ಕಿದ್ರೆ ಮತ್ತೆ ಕೆಲವೊಂದು ವೀಡಿಯೋಗಳು ಹಾಕ್ತೀನಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪ್ಲೀಸ್ ಪ್ಲೀಸ್ ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲರಿಗೂ. ಆಲ್ ಬಟನ್ ಪ್ರೆಸ್ ಮಾಡಿರಿ, ನಾನು ಹಾಕೋ ವೀಡಿಯೋಗಳೆಲ್ಲ ಮೊದಲಿಗೆ ಬರ್ತವೆ. ಲೈಕ್ ಮಾಡಿರಿ, ಕಮೆಂಟ್ ಹಾಕ್ರಿ. ಇವಾಗ ಮತ್ತೊಂದು ಬ್ಯಾಚ್ ಬಜ್ಜಿ ರೆಡಿ ಆಯಿತು. ಈ ಬಿಸಿ ಬಿಸಿ ಬಜ್ಜಿ ಬೆಳಗ್ಗೆ ತಿಂಡಿಗೆ, ಆಮೇಲೆ ಊಟದ ಜೊತೆ ಸೈಡ್ ಡಿಸ್ಸಾಗಿ ಉಪಯೋಗಿಸ್ಕೋಬೋದು. ತುಂಬ ಟೇಸ್ಟಿಯಾಗಿರ್ತಾವಲ್ಲ ಅದಕ್ಕೆ. ಆಮೇಲೆ ಸಾಯಂಕಾಲ ಟೀ ಟೈಮ್ಗೆ ಸ್ನ್ಯಾಕ್ಸ್ ಥರನೂ ಉಪಯೋಗಿಸ್ಬೋದು. ನಾ ಮಾಡೋ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂದ್ಕೊಂಡಿದ್ದೀನಿ. ನೀವು ಹೇಗಿತ್ತಂತ ಕಮೆಂಟ್ ಮಾಡಿ. ಧನ್ಯವಾದಗಳು.